BSP ಆನೆ ನುಗ್ಗುತ್ತೆ ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ನಡುಕ ಹುಡ್ತಾ ಇತ್ತು. ಬಟ್ ಇವತ್ತು ಆ ಪರಿಸ್ಥಿತಿ ಇಲ್ವಲ್ಲ, ಯಾಕೆ?
ಕಾಂಗ್ರೆಸ್ ಮತ್ತು BJP Janata Dal ನಾವು ದುಡ್ಡು ಹಂಚಲ್ಲ, ಹೆಂಡ ಹಂಚಲ್ಲ, ಉಡುಗೊರೆ ಕೊಡಲ್ಲ, ಬನ್ನಿ ಅಂತ ನಿಂತ್ಕೊಳ್ಳಿ, ನಾವು ಗೆದ್ದು ತೋರಿಸ್ತೀವಿ.
BSPನಲ್ಲಿ ಇಬ್ಬರಾಳು ನಿಂತಿದ್ದಾರೆ. BSPಯಲ್ಲಿ ಎರಡು ಅಭ್ಯರ್ಥಿಗಳ ನಡುವೆ ಹೋರಾಟ ನಡೀತಾ ಇದೆ ಅನ್ನೊಂದು ಮಾತಿದೆ, ಪರವಿರೋಧ ಚರ್ಚೆ ಇದೆ.
BSP ನಿಂತಿರೋದು ನಾನೊಬ್ಬನೇ, ಬೇರೆಯವ್ರು ಯಾರು ನಿಂತಿದ್ದಾರೋ ಗೊತ್ತಿಲ್ಲ.
ಚಾಮರಾಜನಗರದಲ್ಲಿ ವಿಧಾನಸಭಾ ಚುನಾವಣೆ ನಡೀತದೆ, ಅಲ್ಲೂ ವಿಧಾನಸಭೆಗೆ BSPಯಿಂದ ನಾನೇ ಅಭ್ಯರ್ಥಿ ಅಂತ ಉಮೇದುವಾರಿಕೆ ಆಗ್ತೀರಾ. ಇಲ್ಲಿ ಪರಿಷತ್ ಚುನಾವಣೆ ನಡೀತದೆ, ಇಲ್ಲೂ ನಾನೇ ಅಂತ ಹೇಳ್ತೀರಾ. ಬೇರೆ ಯಾರಿಗೂ ಅವಕಾಶನೇ ಕೊಡೋದಿಲ್ವಾ ಅಥವಾ ಬೇರೆ ಯಾರು ಅಭ್ಯರ್ಥಿಗಳಿಲ್ವಾ?
ನಮ್ಮದು ರಾಷ್ಟ್ರೀಯ ಪಕ್ಷ, ಎಲ್ಲವನ್ನು ತೀರ್ಮಾನ ಮಾಡೋದು ಮಾಯಾವತಿ ಮೇಡಮ್ ಅವರು ಮತ್ತು ನಮ್ಮ ರಾಜ್ಯ ಸಮಿತಿ. ರಾಜ್ಯ ಸಮಿತಿಯ ಆದೇಶ ಏನಿರ್ತದೋ ಆ ರಾಜ್ಯ ಸಮಿತಿನೂ ಕೂಡ ಬೆಹೆಂಜಿಯವರ ಆದೇಶದ ಮೇರೆಗೆನೆ ಯಾರನ್ನ ಕ್ಯಾಂಡಿಡೇಟ್ ಮಾಡಬೇಕು ಅಂತ ತೀರ್ಮಾನ ಮಾಡಲಾಗುತ್ತೆ.
BSP ಪಕ್ಷ ರಾಜ್ಯದಲ್ಲಿ ಬಹುಜನರ ಪಾರ್ಟಿಯಾಗಿ ಉಳಿಲೇ ಇಲ್ಲ ಅನ್ನೋದೊಂದು ವಾದ ಇದೆ.
BSP ಅನ್ನೋದು ದಲಿತರ ಪಾರ್ಟಿ ಅನ್ನೋದು ರಾಂಗ್. ಇದು BJP ಅಥವಾ RSS ಅವರು ಅಥವಾ ಕಾಂಗ್ರೆಸ್ಸಿಗರು ಹಬ್ಬಿಸಿರ್ತಕ್ಕಂಥ ಸುಳ್ಳು. ಕಾಂಗ್ರೆಸ್ಗೆ ನಡುಕ ಎಲ್ಲಿ ದಲಿತರ ನಾಯಕತ್ವದ ಪಕ್ಷ ಅಂತ ಬಂದು ಎಲ್ಲ ಸಮುದಾಯದವರು ಈ ಕಡೆ ಹೋಗ್ಬಿಟ್ರೆ ಕಾಂಗ್ರೆಸ್ ಬಾಗ್ಲಾಕೊಂಡು ಮನೆಗೆ ಹೋಗ್ಬೇಕಾಗುತ್ತೆ. ಯಾಕೆಂದರೆ ಇಡೀ ಕಾಂಗ್ರೆಸ್ಗೆ ವೋಟಿಂಗ್ ಬ್ಯಾಂಕ್ ಇರ್ತಕ್ಕಂಥದ್ದು ದಲಿತರು ಮತ್ತು ಮುಸಲ್ಮಾನರು.
ಮೈಸೂರು ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಹಾಲಿ ಉಪನ್ಯಾಸಕ ವೃತ್ತಿಯನ್ನು ಮಾಡ್ತಿರ್ತಕ್ಕಂತಹ ಡಾಕ್ಟರ್ ಆರ್ ಮಹೇಶ್ ಅವರು ಈ ಬಾರಿ BSP ಬೆಂಬಲಿತ ಅಭ್ಯರ್ಥಿಯಾಗಿ ಅಖಾಡದಲ್ಲಿದ್ದಾರೆ. ರಾಜ್ಯ ಸರ್ಕಾರ ಸರ್ಕಾರಿ ಶಿಕ್ಷಕರು ಅಥವಾ ಬೇರೆ ಶಾಲೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಖಾಸಗಿ ಶಾಲೆಯ ಶಿಕ್ಷಕರು ಕೂಡ ಈ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದೆ. ಇದೇ ಮೊದಲ ಬಾರಿಗೆ ಹಾಲಿ ಉಪನ್ಯಾಸಕರೊಬ್ಬರು ಈ ಒಂದು ದಕ್ಷಿಣ ಶಿಕ್ಷಕರ ಪದವೀಧರ ಕ್ಷೇತ್ರದಿಂದ ಅಗ್ನಿ ಪರೀಕ್ಷೆಗೆ ಧುಮುಕಿದ್ದಾರೆ. ಈಗ ಅವ್ರು ನಮ್ಮೊಟ್ಟಿಗೆ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮಗೆ ತುಂಬ ಒಳ್ಳೆ ಕ್ವಾಲಿಫಿಕೇಷನ್ ಇದೆ, ನಾಲೆಡ್ಜ್ ಇದೆ, ಬುದ್ಧಿವಂತಿಕೆ ಇದೆ, ತುಂಬ ಪ್ರಬುದ್ಧರು ಕೂಡ ಹೌದು. ಬಟ್ ಎಲ್ಲ ಕ್ವಾಲಿಟೀಸ್ ಇರೋರಿಗೆ ರಾಜಕಾರಣ ಸಲ್ಲೋದಿಲ್ಲ ಅನ್ನೋ ಕಾಲಘಟ್ಟದಲ್ಲಿ ನೀವು ರಾಜಕೀಯಕ್ಕೆ ಬಂದಿದ್ದೀರಾ, ಹೇಗೆ ಸಸ್ಟೈನ್ ಆಗ್ತೀರಾ ಅಂತ?
ಸರ್, ಎಲ್ಲ ಈ ದೇಶದ ಪ್ರತಿಯೊಂದು ಸಮಸ್ಯೆಗಳಿಗೂ ಪರಿಹಾರ ರಾಜಕೀಯ ಅಧಿಕಾರದಲ್ಲಿದೆ ಅಂಥೇಳಿ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ವಿದ್ಯಾವಂತರು, ಪ್ರಜ್ಞಾವಂತರು ರಾಜಕಾರಣದಿಂದ ಅಥವಾ ರಾಜಕೀಯ ಪ್ರಜ್ಞೆಯಿಂದ ದೂರ ಸರಿದಿರೋದೇ ಇವತ್ತು ಈ ದೇಶದ ಎಲ್ಲ ಸಮಸ್ಯೆಗಳಿಗೂ ಕಾರಣ. ಪ್ರತಿಯೊಬ್ಬರಿಗೂ ಕೂಡ ರಾಜಕೀಯ ಪ್ರಜ್ಞೆ ಇರಬೇಕು ಮತ್ತು ಪ್ರಜ್ಞಾವಂತರು ರಾಜಕೀಯಕ್ಕೆ ಬರಬೇಕು. ಈ ರಾಜಕಾರಣಿಗಳು ರಾಜಕಾರಣವನ್ನು ಭ್ರಷ್ಟಾಚಾರದಲ್ಲಿ ಮುಳುಗಿಸ್ಬಿಟ್ಟು ಕೋಟಿಗಟ್ಟಲೆ ದುಡ್ಡಿರಬೇಕು, ಜಾತಿ ಇರಬೇಕು, ಧರ್ಮ ಇರಬೇಕು, ಕೊಲೆಗಳನ್ನು ಮಾಡಿಸ್ಬೇಕು, ರೌಡಿಸಮ್ ಮಾಡಬೇಕು, ಅಥವಾ ಏನೋ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಬೇಕು, ಅಂಥವ್ರು ಮಾತ್ರ ರಾಜಕಾರಣಕ್ಕೆ ಬರಬೇಕು ಅನ್ನುವಂಥ ಕೆಟ್ಟ ಗ್ರಾಮರ್ನ ಬರೆದುಬಿಟ್ಟಿದ್ದಾರೆ. ಆದರೆ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜಕಾರಣ ಅಂತಕ್ಕಂಥದ್ದು ಭಾಳ ಪವಿತ್ರವಾದ ಮತ್ತು ಪ್ರತಿಯೊಂದು ಸಮಸ್ಯೆಗಳಿಗೂ ಉತ್ತರ ಇರ್ತಕ್ಕಂಥ ಜಾಗ ಅದು.
It's not a business, only service, ಸೇವೆ.
It's not a business. ಸೇವೆ ಅನ್ನೋದಕ್ಕಿಂತ ಪ್ರತಿ ಸಮಸ್ಯೆಗಳಿಗೆ ಉತ್ತರವನ್ನು ಹುಡುಕಿ ಜನರ ಸಮಸ್ಯೆಗಳ ಜೊತೆ, ಜನರು ಸಮಸ್ಯೆಗಳ ಜೊತೆನೇ ಜರ್ನಿ ಮಾಡದೆ ಪರಿಹಾರಗಳ ಜೊತೆ ಜರ್ನಿ ಮಾಡಿಸುವಂತಹ ಒಂದು ಅತ್ಯುತ್ತಮವಾದಂಥ ವ್ಯವಸ್ಥೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ರಾಜಕಾರಣ. ಅದನ್ನು ಶಿಕ್ಷಕರು, ಉಪನ್ಯಾಸಕರು, ಪ್ರೊಫೆಸರ್ಗಳು ಪ್ರತಿಯೊಬ್ಬರು ಕೂಡ ಆವಾಹಿಸಬೇಕು, ಅದನ್ನು ಗಮನಿಸಬೇಕು. ಅಲ್ಲಿ ತಪ್ಪಾದರೆ ಸರಿ ಮಾಡಬೇಕು, ಇಲ್ಲ ತಾವೇ ಹೋಗಿ ಸರಿ ಮಾಡುವಂಥ ಕೆಲಸ ಮಾಡಬೇಕು.
ಎಸ್ ಸರ್, ಯಾಕಂದರೆ ಈಗ ಚಾಮರಾಜನಗರದಲ್ಲಿ ವಿಧಾನಸಭಾ ಚುನಾವಣೆ ನಡೀತದೆ, ಅಲ್ಲೂ ವಿಧಾನಸಭೆಗೆ BSPಯಿಂದ ನಾನೇ ಅಭ್ಯರ್ಥಿ ಅಂತ ಉಮೇದುವಾರಿಕೆ ಆಗ್ತೀರಾ. ಇಲ್ಲಿ ಪರಿಷತ್ ಚುನಾವಣೆ ನಡೀತದೆ, ಇಲ್ಲೂ ನಾನೇ ಅಂತ ಹೇಳ್ತೀರಾ. ಬೇರೆ ಯಾರಿಗೂ ಅವಕಾಶನೇ ಕೊಡೋದಿಲ್ವಾ ಅಥವಾ ಬೇರೆ ಯಾರು ಅಭ್ಯರ್ಥಿಗಳಿಲ್ವಾ?
ಯಾಕೆ ನೀವೊಬ್ಬರೇನ ಇರೋದು BSPನಲ್ಲಿ ಮೈಸೂರು ಚಾಮರಾಜನಗರ ಭಾಗದಲ್ಲಿ?
ನಾನು ಕಳೆದ 25 ವರ್ಷಗಳಿಂದ ಪಕ್ಷದಲ್ಲಿದ್ದೀನಿ. 25 ವರ್ಷ ಪಕ್ಷಕ್ಕೆ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮದು ರಾಷ್ಟ್ರೀಯ ಪಕ್ಷ, ಎಲ್ಲವನ್ನು ತೀರ್ಮಾನ ಮಾಡೋದು ಮಾಯಾವತಿ ಮೇಡಮ್ ಅವರು ಮತ್ತು ನಮ್ಮ ರಾಜ್ಯ ಸಮಿತಿ. ರಾಜ್ಯ ಸಮಿತಿಯ ಆದೇಶ ಏನಿರ್ತದೋ ಆ ರಾಜ್ಯ ಸಮಿತಿನೂ ಕೂಡ ಬೆಹೆಂಜಿಯವರ ಆದೇಶದ ಮೇರೆಗೆನೆ ಯಾರನ್ನ ಕ್ಯಾಂಡಿಡೇಟ್ ಮಾಡಬೇಕು ಅಂತ ತೀರ್ಮಾನ ಮಾಡಲಾಗುತ್ತೆ. ಹಾಗೆ ನೋಡಿಕೊಂಡ್ರೆ ನಾನು ಲೇಟು ಪಾಲಿಟಿಕ್ಸ್ಗೆ. ನಾನು 2004ರಲ್ಲೇ ಎಲೆಕ್ಷನ್ ಕಂಟೆಸ್ಟ್ ಮಾಡಬೇಕಾಗಿತ್ತು. ಸಂತೆ ಮರಳಿ ಕ್ಷೇತ್ರ ಇದ್ದಾಗ ಅವತ್ತಿನ ನಮ್ಮ ಎಂಪ್ಲಾಯೀಸ್ಗಳು ನೀವು ಕಂಟೆಸ್ಟ್ ಮಾಡಿ ಅಂತ ಹೇಳಿದ್ರು. ಬಟ್ ನಾನು ಕಾನ್ಶಿರಾಮ್ ಸಾಹೇಬ್ರ ಫಾಲೋವರ್ ಆಗಿ ಒಬ್ಬ ಕಿಂಗ್ ಮೇಕರ್ ಆಗಬೇಕು ಅಂತ ಅಂದ್ಕೊಂಡಿದ್ದವನು. ಇತ್ತೀಚೆಗೆ 2023ಕ್ಕೆ ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡಿರೋದು. ನನಗೆ ಎಲೆಕ್ಷನ್ ಕಂಟೆಸ್ಟ್ ಮಾಡುವಂತಹ ಎಲ್ಲ ರೀತಿಯ ಅರ್ಹತೆಗಳಿದ್ದರೂ ಕೂಡ, ಎಲ್ಲ ಥರದ ಒತ್ತಡಗಳಿದ್ದರೂ ಕೂಡ ನಾನೊಬ್ಬ ಚಳುವಳಿಯನ್ನು ಮುನ್ನಡೆಸ್ತಕ್ಕಂಥವನಾಗಿ ರಾಜಕಾರಣಿ ಆಗಬಾರ್ದು ಅಂತ ತೀರ್ಮಾನ ಮಾಡಿದವನು. ಆದರೆ ಬದಲಾದ ಪರಿಸ್ಥಿತಿಯಲ್ಲಿ, ಕೊಳ್ಳೇಗಾಲದಲ್ಲಿ ಆದಂತಹ ಪರಿಸ್ಥಿತಿ, ಮೈಸೂರು ಭಾಗದಲ್ಲಿ ಚಳುವಳಿ ಮತ್ತು ಪಕ್ಷ ಇಲ್ಲಿ ದುರ್ಬಲವಾಗ್ತಾ ಇದೆ, ನಿಮ್ಮಂಥವರು ಕೂಡ ಇಲ್ಲಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡಬೇಕು ಅಂತೇಳಿ ಇಲ್ಲಿನ ಎಂಪ್ಲಾಯೀಸು.
ಸಾರಿ, ನಾನು ಇಂಟರ್ಫೇರ್ ಆಗ್ತೀನಿ ಸರ್, ಸಾರಿ. ನೀವು ಹೇಳಿದ್ರಿ ಚಳುವಳಿ ಮತ್ತು ಐಡಿಯಾಲಜಿ ಈ ಸಂಘಟನೆ ದುರ್ಬಲ ಆಗ್ತಿದೆ ಅಂತ. ಅದನ್ನು ದುರ್ಬಲ ಮಾಡ್ತಾ ಇರೋರೆಲ್ಲ ದಲಿತರನ್ನೇ. ದಲಿತರ ಹೆಸರು ಹೇಳ್ಕೊಂಡು ನಾಯಕರಾಗ್ತೀರಾ, ಸಚಿವರಾಗ್ತೀರಾ, ಅಲ್ಟಿಮೇಟ್ಲಿ ಆ ಪಕ್ಷನೂ ದೂರ್ತೀರಾ, ಆ ಸಿದ್ಧಾಂತವನ್ನು ದೂರ್ತೀರಾ. ಇದು ಯಾವ ಸ್ಟ್ರಾಟಜಿ ಅಂತೇಳಿ, ಯಾವ ಜಸ್ಟಿಸ್ ಅಂತೇಳಿ? ಕಾಮನ್ ಪೀಪಲ್ಗೆ BSP ಅಭ್ಯರ್ಥಿ ಅಂತ ಹೇಳಿದ್ರೆ ಟ್ರಸ್ಟೇ ಕಳ್ಕೊಬಿಟ್ಟಿದ್ದಾರೆ, ನಂಬಿಕೆನೇ ಕಳ್ಕೊಡಿದ್ರು. ಇವ್ರು ಯಾವ ಪಾರ್ಟಿ ಜೊತೆ ಹೋಗಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಳ್ತಾರೋ ಏನೋ, ಇವ್ರಿಗೆ ಬದ್ಧತೆ ಇಲ್ಲ, ಸೋಲಿ ಗೆಲುವು ನಮ್ಮೊಟ್ಟು ನಾವಾರ ಹಾಕೊಳ್ಳೋಣ ಅನ್ನೋ ಒಂದು ಪರಿಸ್ಥಿತಿ ರಾಜ್ಯದಲ್ಲಿತ್ತು. BSP ಆನೆ ನುಗ್ಗುತ್ತೆ ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ನಡುಕ ಹುಡ್ತಾ ಇತ್ತು. ಬಟ್ ಇವತ್ತು ಆ ಪರಿಸ್ಥಿತಿ ಇಲ್ವಲ್ಲ, ಯಾಕೆ ಅಂತ?
ಸರ್, ಬೇಸಿಕಲಿ BSP ಅನ್ನೋದು ದಲಿತರ ಪಾರ್ಟಿ ಅನ್ನೋದು ರಾಂಗ್. ಇದು BJP ಮತ್ತು RSS ಅವರು ಅಥವಾ ಕಾಂಗ್ರೆಸ್ಸಿಗರು ಹಬ್ಬಿಸಿರ್ತಕ್ಕಂಥ ಸುಳ್ಳು. ಕ್ಲಿಯರ್ ಕಟ್ಟಾಗಿ ಬಾಬಾ ದಾದಾ ಸಾಹೇಬ್ ಕಾನ್ಶಿರಾಮರು ಬಹುಜನ ಸಮಾಜ ಪಾರ್ಟಿ ಅಂದರೆ ಬ್ರ್ಯಾಕೆಟಲ್ಲಿ SC, ST, OBC and religious minorities ಮತ್ತು ಎಲ್ಲ ಜಾತಿಯ ಮಹಿಳೆಯರನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಏಕೈಕ ಪಕ್ಷ ಬಹುಜನ ಸಮಾಜ ಪಾರ್ಟಿ.
ಇದೇ BSP ಪಕ್ಷ ರಾಜ್ಯದಲ್ಲಿ ಬಹುಜನರ ಪಾರ್ಟಿಯಾಗಿ ಉಳಿಲೇ ಇಲ್ಲ ಅನ್ನೋದೊಂದು ವಾದ ಇದೆ.
ಖಂಡಿತ ಇವತ್ತಿಗೂ ಬಹುಜನರ ಪಾರ್ಟಿಯಾಗಿ ಉಳಿದಿದೆ, ಆದರೆ ಎಲ್ಲೂ ಕೂಡ ಅದನ್ನು ಪ್ರೊಜೆಕ್ಟ್ ಮಾಡ್ತಾ ಇಲ್ಲ. ಈಗ ನಮ್ಮ ಪಕ್ಷದಲ್ಲಿ ದಸ್ತಗಿರ್ ಮುಲ್ಲಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಜಾಕೀರ್ ಹುಸೇನ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರೇವತಿ ರಾಜ್ ನಾಯಕ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಎಲ್ಲ ಸಮುದಾಯದ ಭರತಗೌಡ ಮೈಸೂರಿನ ಜಿಲ್ಲಾಧ್ಯಕ್ಷರು, ಏನು ಉಪಾಧ್ಯಕ್ಷರು, ಪ್ರತಿಯೊಂದು ಸಮುದಾಯದವರು ಬಹುಜನ ಸಮಾಜ ಪಾರ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ಗೆ ನಡುಕ, ಎಲ್ಲಿ ದಲಿತರ ಒಂದು ಏನು ನಾಯಕತ್ವದ ಪಕ್ಷ ಅಂತ ಬಂದು ಎಲ್ಲ ಸಮುದಾಯದವರು ಈ ಕಡೆ ಹೋಗ್ಬಿಟ್ರೆ ಕಾಂಗ್ರೆಸ್ಸು ಬಾಗ್ಲಾಕೊಂಡು ಮನೆಗೆ ಹೋಗ್ಬೇಕಾಗತ್ತೆ. ಯಾಕೆಂದರೆ ಇಡೀ ಕಾಂಗ್ರೆಸ್ಗೆ ವೋಟಿಂಗ್ ಬ್ಯಾಂಕ್ ಇರ್ತಕ್ಕಂಥದ್ದು ದಲಿತರು ಮತ್ತು ಮುಸಲ್ಮಾನರು. ದಲಿತರಿಗೆ ಮುಸಲ್ಮಾನರಿಗೆ ಏನು ಹೇಳಿ 100% ಇನ್ನು ನಿಜ ಎಲ್ಲಿ ಹೇಳ್ಕೊ ಬಂದಿದೆ ಕಾಂಗ್ರೆಸ್.
ಹೇಳ್ತಾ ಇರೋದು ಕಾಂಗ್ರೆಸ್ ಸುಳ್ಳು ಹೇಳ್ತಿದೆ ಅಂತ. ಕಾಂಗ್ರೆಸ್ ಸುಳ್ಳು ಹೇಳುತ್ತೆ, ನೀವು ಸತ್ಯ ಹೇಳಾದ್ರೂ ಗೆಲ್ಬೇಕಲ್ಲ. ನೀವು ಸತ್ಯ ಹೇಳಿದ್ರೆ ಯಾಕೆ ಜನ ನಿಮ್ಗೆ ಓಟ್ ಹಾಕ್ತಾ ಇಲ್ಲ ಅಂತ?
ಖಂಡಿತ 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 ನಾವು ಸತ್ಯವನ್ನು ಹೇಳಿ ಗೆಲ್ತೀವಿ. ಅವರ BJP Congress ಅವರು ಜೊತೆಗೆ ತಂದಿರತಕ್ಕಂಥ EVM ಮತ್ತು ಅವರ ಹಣ ಹೆಂಡ ನಿಲ್ಲಿಸ್ಬಿಟ್ಟು ಬರಲಿ, ನಾವು ಗೆದ್ದು ತೋರಿಸ್ತೀವಿ. ಚಾಲೆಂಜ್ ಮಾಡ್ತೀನಿ, ಕಾಂಗ್ರೆಸ್ ಮತ್ತು BJP Janata Dal, ನಾವು ದುಡ್ಡು ಹಂಚಲ್ಲ, ಹೆಂಡ ಹಂಚಲ್ಲ, ಉಡುಗೊರೆ ಕೊಡಲ್ಲ, ಬನ್ನಿ ಅಂತ ನಿಂತ್ಕೊಳ್ಳಿ, ನಾವು ಗೆದ್ದು ತೋರಿಸ್ತೀವಿ. ಇವರು ಅನೈತಿಕವಾದಂಥ ರಾಜಕಾರಣದ ನಡುವೆ ನಾವು ಸತ್ಯವನ್ನು ಬಿತ್ತುತ್ತಾ ಇದ್ದೀವಿ. ನಿಧಾನ ಆಗುತ್ತೆ, ಗೆಲ್ತೀವಿ ನಾವು.
ಡೆಫಿನೆಟ್ಲಿ ಓಪನ್ ಆಗಿ ಹೇಳಿ.
ಇಲ್ಲಿ ಒಂದು ಚರ್ಚೆ ಇದೆ ಸರ್. ಈಗ BSPನಲ್ಲಿ ಇಬ್ಬರಾಳು ನಿಂತಿದ್ದಾರೆ, BSPಯಲ್ಲಿ ಎರಡು ಅಭ್ಯರ್ಥಿಗಳ ನಡುವೆ ಹೋರಾಟ ನಡೀತಾ ಇದೆ ಅನ್ನೊಂದು ಮಾತಿದೆ, ಪರವಿರೋಧ ಚರ್ಚೆ ಇದೆ. BSPಯಿಂದನೇ ನಿಲ್ಲೋದಾಗಿದ್ದರೆ ಬಿ ಫಾರಮ್ ಹಾಕ್ಬಿಟ್ಟು ಅಪ್ಲೈ ಮಾಡ್ಬೋದಿತ್ತಲ್ಲ, ಯಾಕೆ ಅವರು ಬಿ ಫಾರ್ಮ್ ಹಾಕಿಲ್ಲ ಅಂತೇಳಿ ನಿಮ್ಮನ್ನು ಪ್ರಶ್ನೆ ಮಾಡ್ತಾರೆ.
ಈಗ ಇದು ಈ ಅಪಪ್ರಚಾರ ಯಾರು ಹಬ್ಬಿಸ್ತಾ ಇದ್ದಾರೋ ಗೊತ್ತಿಲ್ಲ. BSPಯಿಂದ ನಿಂತಿರೋದು ನಾನೊಬ್ಬನೇ, ಬೇರೆಯವ್ರು ಯಾರು ನಿಂತಿದ್ದಾರೋ ಗೊತ್ತಿಲ್ಲ.
ಬಿ ಫಾರ್ಮ್ ಯಾಕೆ ಹಾಕಿಲ್ಲ?
ಬಿ ಫಾರ್ಮು ಇಲ್ಲಿ ನೋಡಿ ಸರ್, ಇಲ್ಲಿ ಚಿಹ್ನೆ ಮೇಲೆ ಚುನಾವಣೆ ನಡೆಯಲ್ಲ. ಇದು ಚಿಹ್ನೆ ಮೇಲೆ ಇರ್ತದೆ, ಚಿಹ್ನೆ ಇರ್ತದಾ?
ಅಲ್ಲ, ಬಟ್ ಒಂದು ಅನೌನ್ಸ್ಮೆಂಟ್ ಅಂತ ಇರುತ್ತಲ್ಲ,
ಚಿಹ್ನೆ ಇರಲ್ಲ. ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಒಬ್ಬರು ರಿಟೈರ್ಡ್ DDP ಅವರು ನಮ್ಮ ಚಳುವಳಿಯ ಎಂಪ್ಲಾಯೀಸ್ಗಳ, ಭಯ ಏನಿಲ್ಲ ಪಾಪ, ಈಗ ನೋಡಿ ಭಯ ಅಂತದೇನಿಲ್ಲ ಸರ್.
ಹೆಸರು ಹೇಳಿದ್ರೆ ಭಯನ ಸರ್ ಅವ್ರಿಗೆ? ಯಾರು ಒಬ್ರು ಅಂದ್ರೆ ಯಾರು ಅಖಾಡದಲ್ಲಿ ಇದ್ದಾರಾ?
ಈಗ ಇರ್ತಾರೆ, ಇದ್ದಾರೆ.
ಇದ್ರೆ ಹೇಳಿ.
ನಾಗಮಲ್ಲೇಶ್ ಅಂತಕ್ಕಂಥವ್ರು ರಿಟೈರ್ಡ್ DDPU ನಮ್ಮ ಪಕ್ಷದಿಂದ ಚುನಾವಣೆಗೆ ಸ್ಪರ್ಧಿಸುವಂತಹ ಎಲ್ಲ ಮಾತುಕತೆಗಳು ಚಾಮರಾಜನಗರದ ಪ್ರೊಫೆಸರ್ಗಳು, ಕೆಲವರು ನಮ್ಮ ಚಳುವಳಿಯನ್ನು ಬೆಂಬಲಿಸ್ತಕ್ಕಂಥ ಪ್ರೊಫೆಸರ್ಗಳ ಜೊತೆಗೆ ಮಾತುಕತೆ ಆಗಿತ್ತು. ಸೊ ಹಾಗಾಗಿ ಒಂದು ತಿಂಗಳ ಹಿಂದೆ ಅವರು BSPಯಿಂದ ನೇರವಾಗಿ ಕಂಟೆಸ್ಟ್ ಮಾಡಲ್ಲ, ನಾವು BSP ಬೆಂಬಲಿತ ಅಭ್ಯರ್ಥಿ ಆಗ್ತೀನಿ ಅಂತ ಮಾತಾಡಿದ್ದಾರೆ.
ಯಾಕೆ, ಏನು ಕಾರಣ, ಏನು ಕಾರಣ, ಯಾಕೆ ಗ್ರೂಪಲ್ಲಿ ಆಲ್ ಆಫ್ ಸಡನ್
ಏನು ಹೇಳಿ? ಅಲ್ಲ ಅಲ್ಲ, ಒಂದು ಸರ್, ಈಗ ಏನಾಗಿದೆ, ಉದ್ದಕ್ಕೂ BSPಯನ್ನು ಆಗಲೇ ಹೇಳಿದೆ, SC party ಅಂತ ಬ್ರ್ಯಾಂಡ್ ಮಾಡಿದ್ದಾರೆ. ಅವ್ರಿಗೂ ಆ ಭಯ, ನಾನು SC ಅಂತ ಗುರುಸ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ ಅಂತ ಓಪನ್ ಆಗಿ ಹೇಳಿದ್ರು. ನಾನೊಂದು ಜಾತಿಗೆ ಬ್ರ್ಯಾಂಡ್ ಹಾಕಿ ಇಷ್ಟ ಇಲ್ಲ ಅಂತ ನಾವು ಹೇಳಿದ್ವಿ. ಜಾತಿಗೆ ಬ್ರ್ಯಾಂಡ್ ಆಗೋ ಪ್ರಶ್ನೆನೇ ಇಲ್ಲ. ಬಹುಜನ್ ಸಮಾಜ ಪಾರ್ಟಿ ಇದು, ದಲಿತ್ ಸಮಾಜ ಪಾರ್ಟಿ ಅಲ್ಲ ಇದು, SC ಸಮಾಜ ಪಾರ್ಟಿ ಅಲ್ಲ ಇದು, ಕ್ಲಿಯರ್ ಕಟ್ ಆಗಿದೆ. ಅವರು ಒಂದು ಜಾತಿಯಿಂದ ನಾನು ಬ್ರ್ಯಾಂಡ್ ಹಾಕಿ ಇಷ್ಟ ಇಲ್ಲ, ಹಂಗಾಗಿ ನಾನು BSPಯಿಂದ ಕಂಟೆಸ್ಟ್ ಮಾಡಲ್ಲ ಅಂತ ಹೇಳಿದ್ರು. ಸೊ ಪಕ್ಷೇತರ ಆದ್ರೂ ಕೂಡ ಬೆಂಬಲಿತ ಅಭ್ಯರ್ಥಿಯಾಗಿ ನಿಲ್ತೀರ ಅಂದಾಗ ಎಸ್ ಅಂತ ಹೇಳಿದ್ದಾರೆ. ಅದಕ್ಕೆ ನೇರವಾದಂಥ, ನಮಗೆ ಅವ್ರ ಕಾಂಪಿಟೇಟರ್ ಅಲ್ಲ ಪಾಪ, ನನಗೆ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ, ಒಳ್ಳೆತನ ಇದೆ. ಅವ್ರಿಗೆ ಯಾರು ಕಿವಿ ಊದಿದ್ರು ಅಂತ ಹೇಳಿದ್ರೆ, BSPಯಿಂದ ನಿಂತ್ಕೊಂಡ್ರೆ ನಿಮಗೆ SCಗಳು ಮಾತ್ರ ಓಟ್ ಹಾಕ್ತಾರೆ, ಬೇರೆ ಜಾತಿಯವರು ಓಟ್ ಹಾಕಲ್ಲ, ಹಂಗಾಗಿ ಅಲ್ಲಿ ನಿಲ್ಬೇಡ್ರಿ ಅಂತ ಹೇಳಿ ನಮ್ಮ ಪಕ್ಷದಿಂದಲೇ ಇದ್ದವರು, ಹೊರಗಡೆ ಹೋದಂಥವ್ರು ಅವ್ರು ಕಿವಿ ಊದಿದ್ದಾರೆ.
ಹೊರಗಡೆ ಹೋದ್ರೆ ತೆಗೆದಾಕಿದ್ರು.
ತೆಗೆದಾಕಿರೋರು, ಉಚ್ಚಾಟನೆ ಆದವರು, ಹೊರಗಡೆ ಉಚ್ಚಾಟನೆ ಆಗಿರ್ತಕ್ಕಂಥವ್ರು MP election ಟೈಮಲ್ಲಿ ಅವರು ಪಕ್ಷ ವಿರೋಧಿ ಚಟುವಟಿಕೆಯನ್ನು ಮಾಡಿದ್ದಾರೆ ಅಂತ ನೇರವಾಗಿ ಗೊತ್ತಾಗಿ ಅವ್ರನ್ನ ಹೊರಗಡೆ ಉಚ್ಚಾಟನೆ ಮಾಡಲಾಗಿದೆ ರಾಜ್ಯ ಸಮಿತಿ. ನನ್ನ ಪ್ರಶ್ನೆಗಳು ಅರ್ಧ ಅರ್ಧ ಆಗ್ಬಿಡ್ತಾ ಇದೆ, ನಾನು ಕ್ಲಿಯರ್ ಕಟ್ಟಾಗಿ ಹೇಳ್ಬಿಡ್ತೀನಿ ಪ್ಲೀಸ್. ಏನಂತಂದರೆ, ಅವ್ರು ಕಂಟೆಸ್ಟ್ ಮಾಡುವಾಗ ಬೆಂಬಲಿತ ಅಭ್ಯರ್ಥಿ ಅಂತ ನಿಲ್ತೀನಿ ಅಂತ ಹೇಳಿದರು. ಬೆಂಬಲಿತ ಅಭ್ಯರ್ಥಿಗೆ ಬಿ ಫಾರ್ಮ್ ಅಗತ್ಯ ಇಲ್ಲ. ಮೋರವರ್ MP ಚುನಾವಣೆಯಲ್ಲಿ ಎಲ್ಲರೂ ಬ್ಯುಸಿ ಇದ್ದರು, ಇನ್ಕ್ಲೂಡಿಂಗ್ ಮಾಯಾವತಿ ಮೇಡಮ್ ಬ್ಯುಸಿ ಇದ್ದರು. ಇನ್ನು 3 ಹಂತದ ಚುನಾವಣೆ ಬಾಕಿ ಇತ್ತು ಉತ್ತರ ಪ್ರದೇಶದಲ್ಲಿ. ಒಬ್ಬ ಬೆಂಬಲಿತ ಅಭ್ಯರ್ಥಿಗೆ ಬಿ ಫಾರ್ಮ್ ಅಗತ್ಯ ಇಲ್ಲ, ಬೆಂಬಲಿತ ಅಭ್ಯರ್ಥಿ ಅಂದರೆ ಸಾಕಾಗಿದೆ. ಆಮೇಲೆ ನಾವು ಬಹುಜನ್ ಸಮಾಜ ಪಾರ್ಟಿ MLC ಎಲೆಕ್ಷನ್ಗೆ ಒಂದು ಪಾರ್ಟಿಯಾಗಿ ಯಾವುದೇ ತಯಾರಿಯನ್ನು ಮಾಡ್ಕೊಂಡಿರಲಿಲ್ಲ. 25 ವರ್ಷಗಳಿಂದ ಚಳವಳಿ ಮಾಡ್ತಾ ಇದ್ದೀವಿ, ಎಂಪ್ಲಾಯೀಸ್ಗಳು ರೆಡಿ ಇದ್ದಾರೆ, ಶಿಕ್ಷಕರನ್ನ ವಿದ್ಯಾರ್ಥಿಗಳನ್ನ ರೀಚ್ ಆಗಿದ್ದೀವಿ. ಯಾವಾಗ ಚುನಾವಣೆಗೆ ಹೋದ್ರೂ ಕೂಡ ಅಷ್ಟು ಜನ ಪಾಸಿಟಿವ್ ಆಗಿ ಕೆಲಸ ಮಾಡ್ತಾರೆ, ಆ ನಂಬಿಕೆ ನಮಗಿದೆ. ಆದರೆ ಬಿ ಫಾರ್ಮ್ ಅಗತ್ಯ ಬೀಳಲಿಲ್ಲ ನಮಗೆ. ಆದರೆ ನಾಮಿನೇಷನ್ ಫೈಲ್ ಆಗೋದು 3-4 ದಿನ ಅಂತ 13ನೇ ತಾರೀಕು ಸಂಜೆ ನಾನು ಪಕ್ಷೇತರ ಹೊರತು ನಾನು BSP ಬೆಂಬಲಿತ ಅಭ್ಯರ್ಥಿಯಾಗೂ ನಿಂತ್ಕೊಳ್ಳೋದಿಲ್ಲ, ನನಗೆ ಎಲ್ಲ ಜಾತಿಯವರು ಓಟ್ ಮಾಡ್ತಾರೆ, SCಗಳ ಓಟಿಂದ ನಾನು ಗೆಲ್ಲಕ್ಕಾಗೋದಿಲ್ಲ ಅಂತ ಹೇಳಿದ್ರು. ನಾವೊಂದು ನ್ಯಾಷನಲ್ ಪಾರ್ಟಿ, ರಾಜ್ಯ ಸಮಿತಿ ತೀರ್ಮಾನ ಆಗಿತ್ತು, ನಾವು ಖಾಲಿ ಬಿಡೋಕ್ಕಾಗಲ್ಲ. ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ, ಬಡವ್ರ ಮೇಲೆ ಬಡತನದ ಆರೋಪ ಹೊರಿಸೋದು ಭಾಳ ಸುಲಭ. ಬಹುಜನ ಸಮಾಜ ಪಾರ್ಟಿ ಈ ತನಕ ಒಂದು ತಪ್ಪು ಮಾಡಿಲ್ಲ, ಚಾಲೆಂಜ್ ಮಾಡಿಬಿಡ್ತೀನಿ ಆಧಾರ ಸಮೇತ. ನೀವು ಅಲ್ಲಿ ಸೇಲ್ ಆಗ್ತೀರಿ, ಅಲ್ಲಿ ಡೀಲ್ ಆಗ್ತೀರಿ, ಇವ್ರ ಜೊತೆ ಹೊಂದಾಣಿಕೆ ಮಾಡ್ಕೋತೀರಿ, ಆಧಾರ ಸಮೇತ ಯಾರಾದರೂ ಬಂದು ಕೂತ್ಕೊಂಡು ಹೇಳ್ತಾರಾ? ಯಾವುದೇ ಪಾರ್ಟಿಯವರು ಯಾರು ಬಂದು ಕೂತ್ಕೊಂಡು ಹೇಳ್ತಾರಾ? ಬರೀ ಅಂತೆ ಕಂತೆಗಳು ಬಿಟ್ಬಿಡ್ರಿ.
ನಮ್ಮ ಮೇಲೆ ಆರೋಪಗಳನ್ನ ಮಾಡಿದ್ದಾರೆ.
ಬರ್ತೀನಿ ಸರ್, ನೀವು ಹೇಳಿದ್ರಿ ಈಗ ಅಂತೆ ಕಂತೆ ಆರೋಪ, ಮ್ಯಾಚ್ ಫಿಕ್ಸಿಂಗ್ ಅಂತ. ಈ ಆರೋಪ ಪದೇ ಪದೇ ಏನಕ್ಕೆ ಬರ್ತದೆ ಅಂದರೆ, BSPಯಿಂದ ಸ್ಪರ್ಧೆ ಮಾಡ್ತಕ್ಕಂಥ ಒಬ್ಬ ಅಭ್ಯರ್ಥಿ ಯಾವ ಕ್ಷೇತ್ರದಲ್ಲಿ ಗೆಲ್ಲಬೇಕಾಗಿತ್ತು ಆ ಕ್ಷೇತ್ರದಲ್ಲಿ ನಿಲ್ಲೋದಿಲ್ಲ. ತುಂಬ ಹೈಪ್ ಇರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿ ರೇಸ್ನಲ್ಲಿರೋರು, ಸಚಿವರು ರೇಸ್ನಲ್ಲಿರೋರು, ಹಣಕಾಸಿನ ವಹಿವಾಟು ನಡೀತಕ್ಕಂಥ ಕ್ಷೇತ್ರಗಳಲ್ಲೇ ಆಯ್ಕೆ ಮಾಡಿ ಪ್ರಭಾವಿ BSP ನಾಯಕರು ಅಲ್ಲಿ ನಿಂತ್ಕೊಳ್ತಾರೆ. ಅಲ್ಲಿ ಏನೋ ಅವ್ರಿಗೆ ಉಪಯೋಗ ಇದೆ, ಇದು ಚರ್ಚೆ ಆಗ್ತಿದೆ.
ಸರ್, ಯಾರು ಎಲ್ಲಿ ಬೇಕಾದ್ರೂ ನಿಲ್ಬೋದು, ಸಂವಿಧಾನಾತ್ಮಕವಾದಂಥ ಹಕ್ಕು. ಒಬ್ಬ ಮುಖ್ಯಮಂತ್ರಿ ವಿರುದ್ಧವಾಗಿ ಒಬ್ಬ ರಾಜ್ಯಾಧ್ಯಕ್ಷ ಕಂಟೆಸ್ಟ್ ಮಾಡಿದ್ರೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಲ್ವಾ ಅದು? ಸ್ಟ್ರಾಂಗ್ ಕ್ಯಾಂಡಿಡೇಟ್ ತಾನೆ, ಒಪ್ಕೋತೀರಾ? ನೀವು ಬೇರೆಯವ್ರನ್ನ ಹಾಕಿದ್ರೆ ನೋಡಿ ವೀಕ್ ಕ್ಯಾಂಡಿಡೇಟ್ ಹಾಕಿದ್ರು ದುಡ್ಡು ಇಸ್ಕೊಂಡಿದ್ದಾರೆ ಅಂತ ಮಾತಾಡ್ತೀರಿ. ಸ್ಟ್ರಾಂಗ್ ಕ್ಯಾಂಡಿಡೇಟ್ ಹಾಕಿದ್ರು ಇವ್ರನ್ನ ಯಾಕೆ ಹಾಕಿದ್ರು? ನಮ್ಮ ಪಕ್ಷದ ತೀರ್ಮಾನ ಸರ್ ಅದು, ಯಾರನ್ನ ನಿಲ್ಲಿಸಬೇಕು.
ಮಹೇಶ್ ಅವ್ರ ನಂತರ ಈ ಪಕ್ಷವನ್ನು ಕಟ್ತಾ ಇದ್ದೀರಾ, ಸಾಕಷ್ಟು ಹೋರಾಟ ಮಾಡ್ತಿದ್ದೀರಾ, ಶಕ್ತಿ ಇದೆ ಅಂತ ಹೇಳ್ತೀರಾ, ಇದು ಬಹುಜನ ಸಮಾಜದ ಪಕ್ಷ ಅಂತ ನೀವು ಹೇಳ್ತೀರಾ. ಯಾಕೆ ಒಬ್ಬರು MLA ಆಗೋಕ್ಕಾಗ್ತಾ ಇಲ್ಲ?
ಅದನ್ನ ಹೇಳಿದ್ನಲ್ಲ, ನಾನು ಹೇಳಿದ್ನಲ್ಲ, ಬೇರೆಯವರು ಹೆಂಡ ಮಾಂಸ ಹಂಚೋದನ್ನು ನಿಲ್ಲಿಸಲಿ, ನೈತಿಕವಾಗಿ ಚರ್ಚೆ ಮಾಡಿಕೊಂಡು ವಿಚಾರ ಹೇಳಿಕೊಂಡು ನಾವಿಷ್ಟು ಸಾಧನೆ ಮಾಡಿದ್ದೀವಿ, ಈ ಕಾರಣಕ್ಕೆ ಚುನಾವಣೆಗೆ ನಿಲ್ತೀವಿ ಅಂತ ನಿಲ್ಲಿ, ನಾವು ಗೆದ್ದು ತೋರಿಸ್ತೀವಿ. ನಮ್ಮ ಬಲ ವಿಚಾರ ಸರ್, ತತ್ವ. ನಾವು ಶುದ್ಧವಾದಂಥ ರಾಜಕಾರಣ ಮಾಡ್ತೀವಿ. ನಾವು ಬುದ್ಧ, ಬಸವ, ಫುಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್, ದಾದಾ ಸಾಹೇಬ್ ಕಾನ್ಶಿರಾಮ್ ಅವರ ಮೂಮೆಂಟ್ ಅಂತ ಮಾಡ್ತಾ ಇದ್ದೀವಿ. ಇದನ್ನು ರಾಜಕೀಯ ಚಳುವಳಿ ಅಂತ ಮಾಡ್ತಾ ಇದ್ದೀವಿ. ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡೋರು, ಸಂವಿಧಾನದ ಬಗ್ಗೆ ಮಾತಾಡೋರು, ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡೋರು, ನೈತಿಕತೆ ಬಗ್ಗೆ ಮಾತಾಡೋರು ಹೆಂಡ ಹಣ ಹಂಚಿದ ಚುನಾವಣೆಗೆ ನಿಂತ್ಕೊಳ್ಳಿ ಸರ್ ಇವರು.
ನೀವು ಸ್ಪರ್ಧೆ ಮಾಡಿರ್ತಕ್ಕಂಥ ಈ ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ ಯಾವ ಥರ ಇದೆ ಹೆಂಡ ಹಣ ದುಡ್ಡಿನ ಹಂಚಿಕೆ ವಹಿವಾಟು? ನಿಮ್ಮನ್ನು ಮೀರಿಸ್ತಾ ಇದ್ದೀರಾ? ನೀವು ಆ ರೇಸ್ನಲ್ಲಿದ್ದೀರಾ? ನೀವೇನು ಊಟ ತಿಂಡಿ ಟೀ ಕಾಫಿ ಏನು ಕೊಡ್ಸೋದೇ ಇಲ್ವಾ?
ನಾವು ಕಾರ್ಯಕರ್ತರ ಜೊತೆ ಕೂತ್ಕೊಂಡು ಊಟ ಮಾಡ್ತೀವಿ ಸರ್, ಟೀ ಕಾಫಿ ಕುಡಿತೀವಿ ನಾವು ಕಾರ್ಯಕರ್ತರೆಲ್ಲ ಸೇರಿಕೊಂಡು. ಅದು ದಿನನಿತ್ಯ ಮನೇಲಿ ಊಟ ಮಾಡ್ತೀವಿ, ಈಗ ಮನೆಯಿಂದ ಹೊರಗಡೆ ಇರೋದ್ರಿಂದ ನಾವು ಊಟ ಮಾಡ್ತಿರ್ತೀವಿ. ಆದರೆ ನಮ್ಮ ಜೀವನದಲ್ಲಿ ನಮ್ಮ ಪಾರ್ಟಿಯಲ್ಲಿ ಕುಡಿಸಿರ್ತಕ್ಕಂಥ, ಕುಡಿಸುವಂತಹ, ಹಣ ಕೊಡ್ತಕ್ಕಂಥ ಯಾವ ಕೆಟ್ಟ ಕಲ್ಚರು ಇಲ್ಲ. ಅದು ಕಾಂಗ್ರೆಸ್, BJP, ಜನತಾದಳದ ಕೆಟ್ಟ ಕಲ್ಚರ್ ಅದು. ಒಂದು ಪ್ರಪಂಚದಲ್ಲಿ ಯಾವುದಾದ್ರೂ ದೇಶದಲ್ಲಿ ಒಂದು ಸಂವಿಧಾನಾತ್ಮಕವಾದಂಥ ಹಕ್ಕು ಓಟು ಅನ್ನೋದನ್ನು ಖರೀದಿ ಮಾಡುವಂಥ ಕೆಟ್ಟ ಕಲ್ಚರು, ಮಾರಾಟ ಮಾಡ್ಕೊಳ್ಳುವಂಥ ಕೆಟ್ಟ ಕಲ್ಚರ್ ಈ ದೇಶದಲ್ಲಿದೆ. ಅದನ್ನು ಶುದ್ಧ ಮಾಡದೆ ಬಹುಜನ ಸಮಾಜ ಪಾರ್ಟಿಯ ಮೊದಲ ಆದ್ಯತೆ. ಎಸ್, ರಾಜಕಾರಣ
ಒಬ್ಬ ಇವತ್ತೇನಾಗಿದೆ, ರಾಜಕಾರಣ ಅನ್ನೋದು ಬಿಸ್ನೆಸ್ ಆಗಿದೆ. ಸಮಾಜ ಸೇವೆಯ ಇನ್ನೊಂದು ಮುಖನೇ ರಾಜಕಾರಣ, ಅದು ವ್ಯವಹಾರ, ಬಿಸ್ನೆಸ್ ಆಗಿದೆ. ಈಗ ರಾಜಕಾರಣ ಬಿಸ್ನೆಸ್ ಆದಮೇಲೆ ಅವ್ನು ಬಂಡವಾಳ ಹಾಕ್ತಾನೆ, ತಗೊಳ್ತಾನೆ. ಬಟ್ ಬಂಡವಾಳ ಹಾಕ್ತಿದ್ದಂಥ ಸಂದರ್ಭದಲ್ಲಿ ಯಾರು ಗ್ರಾಹಕರಿರ್ತಾರೆ, ಮತದಾರರು, ಅವರಾದ್ರೂ ಜಾಗೃತಿ ಆಗಬೇಕಲ್ವಾ? ಯಾಕೆ ಆಗ್ತಿಲ್ಲ?
ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಾನು MLA contest ಮಾಡಿದ್ದೆ. ಅಲ್ಲಿ ನಮ್ಮ ಅವ್ವ ನಮ್ಮ ಅಪ್ಪನಂಥವ್ರು, ಅವ್ನು ನನ್ನ ಚಿಕ್ಕಪ್ಪ ದೊಡ್ಡಪ್ಪನಂಥವ್ರು, ಓದು ಬರಹ ಗೊತ್ತಿಲ್ಲದವ್ರಿಗೆ ಚುನಾವಣೆ ಅಂದರೆ ಏನು ಗೊತ್ತಾ ಸರ್? ಪಾಪ ಎಲ್ರಿಗೂ ಅರ್ಥ ಮಾಡ್ಕೊಂಡಿರೋದು ಇದು ಪ್ರಜಾಪ್ರಭುತ್ವ, ನಮ್ಮನ್ನು ಆಯ್ಕೆ ಮಾಡ್ತಕ್ಕಂಥವ್ರು, ನಾವು ಆಯ್ಕೆ ಮಾಡ್ತಕ್ಕಂಥವ್ರು ನಮ್ಮ ಕಷ್ಟ ನಷ್ಟಗಳನ್ನ ಪರಿಹಾರ ಮಾಡಬೇಕು, ಇದೇನೂ ಗೊತ್ತಿಲ್ಲ. ಈ ದೇಶದ ಕಾಂಗ್ರೆಸ್ ಪಾರ್ಟಿ ಒಂದು ಓಟನ್ನು ಖರೀದಿ ಮಾಡುವಂಥ ಕೆಟ್ಟ ಕಲ್ಚರ್ 1937 ಶುರು ಮಾಡಿದೆ. 1937ರಲ್ಲಿ ಮೊಟ್ಟ ಮೊದಲು ನಮಗೆಲ್ಲ ಓಟ್ ಮಾಡೋ ಹಕ್ಕನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡಿಸಿ ಕ್ಯೂವಲ್ಲಿ ನಿಂತ್ಕೊಂಡು ಮೊದಲು ಓಟ್ ಮಾಡೋದು 1937, ಇನ್ನೂ 100 ವರ್ಷ ಆಗಿಲ್ಲ. ಯಾವತ್ತೂ ನಮ್ಮ ಕೈಗೆ ಓಟಿನ ಹಕ್ಕು ಬಂತು SCಗಳಿಗೆ, STಗಳಿಗೆ, OBCಗಳಿಗೆ, ಧಾರ್ಮಿಕ ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ, ಆ ದಿನದಿಂದನೇ ರಣಹದ್ದುಗಳ ಥರ ಇವರು ಚಿತ್ರಾನ್ನ ಕೊಟ್ಟು, ಬೋಂಡ ಕೊಟ್ಟು, ದುಡ್ಡು ಕೊಟ್ಟು, ಬಾಟ್ಲಿ ಕೊಟ್ಟು ಏನು ಹಕ್ಕನ್ನು, ಓಟಿನ ಹಕ್ಕನ್ನು ಖರೀದಿ ಮಾಡುವಂಥ.
ಸ್ವತಂತ್ರ ಬಂದು ಇಷ್ಟು ವರ್ಷ ಆಗಿದೆ ಸರ್, ನೀವು ಹೇಳ್ತಾ ಇದ್ರಿ 37 ವಿಚಾರ ಮಾತಾಡ್ತಿದ್ರಿ. ಸ್ವತಂತ್ರ ಬಂದು ಇಷ್ಟು ವರ್ಷ ಆಗಿದೆ, ಎಲ್ಲ ದಲಿತರಿರ್ಬೋದು, ಹಿಂದುಳಿದವರು, ಮೈನಾರಿಟಿ ಕಮ್ಯುನಿಟಿ ಎಲ್ಲ 3-4 ಜನ್ರೇಷನ್ ಆಗಿದೆ. ತುಂಬ ಮಕ್ಕಳು ಓದಿದ್ದಾರೆ, ನೀವು ಕೂಡ ಸೇರ್ತೀರಾ, ನಾವು ಕೂಡ ಸೇರ್ತೀನಿ, ತುಂಬ ಅಪ್ಡೇಟ್ ಆಗಿದ್ದೀವಿ. ಆದರೂ ಜಾಗೃತಿ ಯಾಕೆ ಆಗ್ತಿಲ್ಲ ಈ ವಿಚಾರದಲ್ಲಿ ಅಂತ ನನ್ನ ಪ್ರಶ್ನೆ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ ಸರ್, ಜಾಗೃತಿ ಮಾಡಬೇಕಾಗಿರೋದು ಸರ್ಕಾರ. ಸರ್ಕಾರದ ಭಾಗ ಯಾರು? ಇದೇ MLA MPಗಳು. ಒಪ್ಕೋತೀರಾ?
ಅವ್ರು ಮಾಡೋದೇ ಇಲ್ಲ ಸರ್, ನಾವು ಹಾಕೋತೀವಿ
ಅವ್ರು ಅದನ್ನು ನಾವು ಮಾಡಬೇಕಲ್ಲ ಸರ್. ನಾವು ಎಜುಕೇಟ್ ಮಾಡ್ತಾ ಇದ್ದೀವಿ. ನಾವು ಚುನಾವಣೆಯ ಪ್ರಚಾರಕ್ಕಿಂತ ಚುನಾವಣೆ ಜಾಗೃತಿ ಮಾಡ್ತೀವಿ. ನಮಗೇನು ಈ ಚುನಾವಣೆಯೂ ಕೂಡ ಶುದ್ಧೀಕರಣ ಇಲ್ಲ ಇಲ್ಲ, ಜಾಗೃತಿ ಮಾಡಿ ಗೆದ್ದಿದ್ದೀವಿ.
ಆದರೆ ನೀವು ಗೆಲ್ಲೋದಕ್ಕಿಂತ ಜಾಗೃತಿ ಮಾಡೋದು ನಿಮ್ಮ ಉದ್ದೇಶನಾ?
ಉತ್ತರ ಪ್ರದೇಶದಲ್ಲಿ ಕಾನ್ಶಿರಾಮ್ ಸಾಹೇಬರು ಒಂದು ತೊಟ್ಟು ಹೆಂಡ ಹಂಚಿದೆ, 1 ರೂಪಾಯಿ ಹಂಚಿದೆ, SC ST OBCಗಳ ಒಳಗಡೆ ಜಾಗೃತಿಯನ್ನು ಮೂಡಿಸಿ ಗೆದ್ದು ತೋರಿಸಿದ್ದಾರೆ.
ಹಾಗಾದರೆ ಕರ್ನಾಟಕದ ಪಾಲಿನ BSPಯ ಕಾನ್ಸಿರಾಮ್ ಯಾರಾಗ್ತಾರೆ?
ಎಲ್ಲರೂ ಈ ಬಹುಜನ ಚಳುವಳಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಕರ್ನಾಟಕದ ಕಾನ್ಶಿರಾಮ್ಗಳಾಗಬೇಕು, ಅವ್ರನ್ನೇ ಫಾಲೋ ಮಾಡಬೇಕು. ನಾವು ಫಾಲೋ ಮಾಡ್ತೀವಿ ಮತ್ತು ಗೆಲ್ತೀವಿ.
ಒಂದು ಮಾಹಿತಿಯ ಪ್ರಕಾರ ಸುಮಾರು 8,500ರಿಂದ 9,000 SC ST ಸಮುದಾಯದ ಶಿಕ್ಷಕರ ಓಟ್ ಇದೆ ಅನ್ನೋ ಒಂದು ಮಾಹಿತಿ ಇದೆ.
ಎಸ್
ಅಲ್ಟಿಮೇಟ್ಲಿ ಅವ್ರ ಓಟನ್ನು ಅವ್ರು ಹಾಕೊಂಡ್ರು ಕೂಡ ಯಾರಾದರೂ ಒಬ್ಬರು ದಲಿತ ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿ ವಿನ್ ಆಗಬೇಕು, ಬಟ್ ಅದು ಆಗ್ತಾ ಇಲ್ಲ.
ಸರ್, ನಾನು ಈ ಚುನಾವಣೆಯಲ್ಲಿ ಬರೀ ಜಾತಿಯ ಮಾನದಂಡವನ್ನೇ ಇಟ್ಕೊಂಡು ನಿಂತಿಲ್ಲ.
ಜಾತಿ ಲೆಕ್ಕಾಚಾರದಲ್ಲೇ ಟಿಕೆಟ್ ಕೊಡ್ತಾರೆ.
ಜಾತಿ ಲೆಕ್ಕಾಚಾರದಲ್ಲಾದ್ರೂ ನಾನು ಕಳೆದ ಸಲ ಹಾಸನದಲ್ಲಿ ಈ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೆ. ಜಾತಿ ಲೆಕ್ಕಾಚಾರದಲ್ಲಾದರೂ ನಾನೇ ಗೆಲ್ಲಬೇಕು. ಇನ್ನೊಂದು ಜಾತಿಯನ್ನು ಮೀರಿದಂಥದ್ದು ನನ್ನ ಹೋರಾಟ. ಕುವೆಂಪುಗೆ ಅವಮಾನ ಆದಾಗ, ಹಂಸಲೇಖ ಸರ್ಗೆ ಅವಮಾನ ಆದಾಗ, ಚೇತನ್ ಅಹಿಂಸರ್ಗೆ ಅವಮಾನ ಆದಾಗ ಬೆಂಗಳೂರಲ್ಲಿ ಹೋರಾಟ ರೂಪಿಸಿದ್ದು ನಾನು. ಅಂದರೆ ನಾವು ಜಾತಿಯನ್ನು ಮೀರಿದೀವಿ, ಉಪಜಾತಿಯನ್ನು ಮೀರಿದೀವಿ, ಬಹುಜನ ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇತರ ಜಾತಿಗಳವರು ಕೂಡ ನನ್ನ ಕ್ವಾಲಿಫಿಕೇಷನು, ನನ್ನ ಹೋರಾಟ,
ಆ್ಯಕ್ಚುಲಿ ನಿಮ್ಮ ಕ್ವಾಲಿಫಿಕೇಷನ್ ಏನು ಸರ್?
ಸರ್ ನನ್ನ qualification MA Kannada, B.Ed ಮಾಡಿದ್ದೀನಿ, M.Ed ಮಾಡಿದ್ದೀನಿ, ಮತ್ತು ತುಮಕೂರು ಯೂನಿವರ್ಸಿಟಿಲಿ PhDನ ಮಾಡಿದ್ದೀನಿ. ನನ್ನ PhD ಮಾಡಿರ್ತಕ್ಕಂಥ the political philosophy of Gautama Buddha and Baba Saheb Ambedkar, it relevance to contemporary Dalit politics ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಾಜಕೀಯ ಸಿದ್ಧಾಂತ ಇದೆಯಲ್ಲ, ಇವತ್ತಿನ ಸಮಕಾಲೀನ ರಾಜಕಾರಣಕ್ಕೆ ಹೇಗೆ ಅಪ್ಲೈ ಆಗುತ್ತೆ ಅಂತಂದ ಮೇಲೆ PhD ಮಾಡಿದ್ದೀನಿ.
ಓಕೆ, books ಓದಿದ್ದೀರಾ, ಥೀಸಿಸ್ ಮಾಡಿದ್ದೀರಾ, ಸಂಶೋಧನೆ ಮಾಡಿದ್ದೀರಾ, ಡಾಕ್ಟ್ರೇಟ್ ತೊಗೊಂಡಿದ್ದೀರಾ. ಈ ಪಬ್ಲಿಕ್ ಡೊಮೈನಿಗೆ ಬಂದಾಗ ರಾಜಕಾರಣದ PhD ಯಾವಾಗ ತೊಗೊಳ್ತೀರಾ ಸರ್ ಜನಗಳಿಂದ ಅಂತ?
ಸರ್, ಪಬ್ಲಿಕ್ ಡೊಮೈನಲ್ಲಿ ನಾನು 1919ಇಂದ ಇದ್ದೀನಿ. ಪಾಠ ಮಾಡೋದು, ಆ ಕಡೆ ಹೊರಗಡೆ ಹೊರಗೆ ಚಳುವಳಿ ಮಾಡೋದು, ಹಾಡು ಬರೆಯೋದು. ನಮ್ಮ ಹಾಡುಗಳೆಲ್ಲವೂ ಸಾಮಾಜಿಕ ಜಾಗೃತಿ ಹಾಡುಗಳೇನೆ. ಪಬ್ಲಿಕ್ ಡೊಮೈನಲ್ಲಿ 23 ವರ್ಷದಿಂದ ರೆಗ್ಯುಲರ್ ಆಗಿರೋದ್ರಿಂದ ನನಗೆ ಅದು ಹೊಸತನ್ನಿಸ್ತಾ ಇಲ್ಲ. ನಿಮ್ಮ ಆಗಲೇ ಒಂದು ಪ್ರಶ್ನೆಗೆ ಉತ್ತರ ನಾನು ಕೊಡಲಿಲ್ಲ. ಶಿಕ್ಷಕರನ್ನು ಕೂಡ ಹಣ ಎಂಡ ಕೊಟ್ಟು ಕರಪ್ಟ್ ಮಾಡ್ತಾ ಇರ್ತಕ್ಕಂಥ ಈ ವ್ಯಾಪಾರಿ ಮನಸ್ಥಿತಿ ಇರ್ತಕ್ಕಂಥ ರಾಜಕಾರಣಿಗಳನ್ನು ಶಿಕ್ಷಕರು ದಯವಿಟ್ಟು ಕೈ ಹಿಡಿಬಿಡ್ರಿ. ಇದನ್ನು ನಾನು ಓಪನ್ ಆಗಿ ಕೇಳ್ಕೊತೀನಿ. ಯಾಕೆ ಅಂದರೆ ಶಿಕ್ಷಕರು ಪ್ರಜ್ಞಾವಂತರನ್ನ ತಯಾರು ಮಾಡುವಂಥ ಪ್ರಜ್ಞಾವಂತರು, ಮಹಾಪ್ರಜ್ಞಾವಂತರು.
ಎಸ್ ಸರ್, ನೀವು ಶಿಕ್ಷಕರನ್ನ ಕರಪ್ಟ್ ಮಾಡಬೇಡಿ ಅಂತ ಒಬ್ಬ ಅಭ್ಯರ್ಥಿಗೆ ಹೇಳ್ತಿದ್ದೀರಾ. ಅದೇ ಯೂನಿವರ್ಸಿಟಿಯಲ್ಲಿ 1.5-2 ಲಕ್ಷ ಸಂಬಳ ತಗೊಳ್ತಕ್ಕಂಥ ಒಬ್ಬ ಉಪನ್ಯಾಸಕರು ಕೂಡ ಇವ್ರು ಕೊಡ್ತಕ್ಕಂಥ ಎನ್ವಲಪ್ ಕವರ್ನ ದುಡ್ಡಿಸ್ಕೊಳ್ಳಿಕ್ಕೆ ಕಿವಿಯಲ್ಲಿ ನಿಂತಿದ್ದಾರೆ. ಅಂದರೆ ಇಲ್ಲಿ ಯಾರು ಜಾಗೃತರಾಗಬೇಕು, ಇಲ್ಲಿ ಯಾರಿಗೆ ದರಿದ್ರ ಇದೆ, ಇಲ್ಲಿ ಯಾರು ಬಡವರು ಅಂತ?
ಸರ್, ಒಳ್ಳೆ ಪ್ರಶ್ನೆ. ಮೋಸ ಹೋಗೋರು ಇರೋ ತನಕ ಮೋಸ ಮಾಡೋರು ಇರ್ತಾರೆ, ಮೋಸ ಮಾಡೋರು ಇರೋ ತನಕ ಮೋಸ ಹೋಗೋರು ಇರ್ತಾರೆ. ಇಲ್ಲಿ ಇಬ್ಬರದೂ ತಪ್ಪಿದೆ. ಅಂದರೆ ಮನೇಲಿ ಕೂತಿರ್ತಕ್ಕಂಥ ಪ್ರೊಫೆಸರ್ಗಳನ್ನು, ಟೀಚರ್ಸ್ಗಳನ್ನು ಕರೆದು ಪಾರ್ಟಿ ಕೊಡ್ತೀವಿ ಬನ್ನಿ ಅಂದಾಗ ಹೋಗಲಿಲ್ಲ ಅಂದರೆ ಪಾಪ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಓ, ಇವ್ರು ಈ ಪಾರ್ಟಿ ವಿರುದ್ಧವಾಗಿದ್ದಾನೆ, ಈ ಪಕ್ಷದ ಪರವಾಗಿದ್ದಾನೆ ಅಂತೇಳಿ ಟಾರ್ಗೆಟ್ ಮಾಡ್ತಾರೆ ಅಂತೇಳಿ ಮನಸ್ಸಿಲ್ಲದ ಮನಸ್ಸಲ್ಲಿ ಎಷ್ಟೋ ಜನ ಟೀಚರ್ಸ್ಗಳು ನಾವು ಪಾರ್ಟಿಗೆ ಹೋಗಿದ್ವಿ ಅಂತ ಹೇಳಿದ್ದಾರೆ.
ನಾನು ಹೇಳ್ತಾ ಇರೋದು ಶಿಕ್ಷಕರು ಎಲ್ಲರೂ ಹಾಗೆ ಇಲ್ಲ, ಕೆಲವು ಮಾತ್ರ ಕುಡ್ತಾ ಹೆಂಡ ಹಣಕ್ಕೆ ಆಸೆ ಪಡ್ತಕ್ಕಂಥವ್ರು ಇದ್ದಾರೆ. 80 to 90% ಪ್ರಜ್ಞಾವಂತರಿದ್ದಾರೆ. ಅವ್ರಿಗೆ ಯಾರು ಇದು ಇಷ್ಟ ಇಲ್ಲ. ಸರ್, ನಮ್ಮ ಸಂಬಳ ತಗೋತೀವಿ ಸರ್, ಅವ್ರು ಕೂಡ 5,000 ರೂಪಾಯಿ, 9,000 ರೂಪಾಯಿ, 3,000 ರೂಪಾಯಿ ನಮ್ಗೆ ಇಷ್ಟ ಇಲ್ಲ.
ಓಕೆ ಸರ್, ಓಕೆ ಸರ್, ಕೊನೆ ಪ್ರಶ್ನೆ, ಈ ಬಾರಿ ನೀವು ತೆಗೆದುಕೊಳ್ತಕ್ಕಂಥ ಓಟು ಯಾರನ್ನ ಗೆಲ್ಲಿಸುತ್ತೆ, ಯಾರನ್ನ ಸೋಲಿಸುತ್ತೆ?
ನಾನು ಈ ಬಾರಿ ತೆಗೆದುಕೊಳ್ತಕ್ಕಂಥ ಓಟು ನನ್ನನ್ನು ಗೆಲ್ಲಿಸುತ್ತೆ, ಎಲ್ಲರನ್ನೂ ಸೋಲಿಸುತ್ತೆ.
ಸಿದ್ಧಾಂತ ಜೀವಂತವಾಗಿ
ಅಬ್ಸಲ್ಯೂಟ್ಲಿ, ಅಬ್ಸಲ್ಯೂಟ್ಲಿ. ನಂಗೆ ಶಿಕ್ಷಕರ ಬಗ್ಗೆ ಅಪಾರವಾದಂಥ
ಕಾನ್ಸಿರಾಮ್ರವರ ಸಿದ್ಧಾಂತ BSP ಅಂತ ಹೇಳಿದ್ರೆ ಕಾನ್ಸಿರಾಮ್ರವರ ಸಿದ್ಧಾಂತ, ಸಂಘಟನೆ, ಹೋರಾಟ ಜೀವಂತವಾಗಿರುತ್ತೆ. ಅದನ್ನೆಲ್ಲೂ ನೀವು ಮಾರಾಟ ಮಾಡ್ಕೊಳ್ಳೋದಿಲ್ಲ.
100ಕ್ಕೆ 100 ಭಾಗ ಕಾನ್ಶಿರಾಮರ ಸಿದ್ಧಾಂತ ಬಿಟ್ಟು ಒಂದು ಇಂಚು ಅಲ್ಲಾಡೋದಿಲ್ಲ ನಾವು.
ಸೇಲ್ ಆಗಲ್ಲ.
ನೋ ಪ್ರಾಬ್ಲಮ್, ನೋ, ಅದು ಸಾಧ್ಯನೇ ಇಲ್ಲ. ಸೇಲು ಡೀಲು ಅದೆಲ್ಲ BJP Congress ಜನತಾದಳದವರು ಅವ್ರು ಮಾಡ್ಕೊಂಡು ಬಂದು ನಮ್ಮ ಮೇಲೆ ಎತ್ತಾಕ್ತಾರೆ. ಯಾಕೆಂದರೆ ಭಯ ಸರ್ BSP ಕಂಡ್ರೆ. ಇವತ್ತಲ್ಲ ನಾಳೆ ಈ ದೇಶವನ್ನು ಆಳ್ತಕ್ಕಂಥದ್ದು ಬಹುಜನ ಸಿದ್ಧಾಂತ ಮಾತ್ರವೇ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಹರ ಮಹೇಶ್ ಅವರ ಮಾತು. ಯಾಕಂದರೆ BSP ಅನ್ನೋದು ಕೇವಲ ದಲಿತರಿಗೆ ಮೀಸಲಾಗಿದೆ ಅನ್ನೋದು ಎರಡು ಪ್ರಬಲ ರಾಷ್ಟ್ರೀಯ ಪಕ್ಷಗಳ ಒಂದು ವಾದ ಆಗಿದೆ. ಆದರೆ ಬಹುಜನ ಸಮಾಜವಾದಿ ಪಕ್ಷದಲ್ಲಿ ಎಲ್ಲ ಸಮುದಾಯದವರು ಇದ್ದಾರೆ. ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಚುನಾವಣೆ ಮಾಡಿದಂಥ ಸಂದರ್ಭದಲ್ಲಿ ಉತ್ತರ ಪ್ರದೇಶದಲ್ಲಿ BSP ಅಧಿಕಾರಕ್ಕೆ ಬಂತು. ಎಲ್ಲೋ ಒಂದು ಕಡೆ ಇತಿಹಾಸ ಮರುಕಳಿಸುತ್ತೆ, ಜನ ಜಾಗೃತರಾಗ್ತಾರೆ. ಹಂಡ ಹೆಣ ಮತ್ತು ಪ್ರಭಾವ ಜಾತಿ ವ್ಯವಸ್ಥೆಯಿಂದ ಹೊರಗಡೆ ಉಳಿದು ಚುನಾವಣೆ ನಡೆದರೆ BSP ಅಭ್ಯರ್ಥಿಗಳು ಒಂದು ದಾಖಲೆ ಮಟ್ಟದ ಗೆಲುವನ್ನು ಸಾಧಿಸ್ತಾರೆ. ಅಲ್ಟಿಮೇಟ್ಲಿ ದೇಶದಲ್ಲಿ ಒಂದು ದಿನ BSPಯ ಬಹುಸಂಖ್ಯಾತರೇ ದೇಶವನ್ನು ಆಳ್ತಕ್ಕಂಥ ಪರಿಸ್ಥಿತಿ ಬರುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದರೆ, ಅಲ್ಟಿಮೇಟ್ಲಿ ಈ 11 ಏನು ಮೈಸೂರಿನ ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳ ಪೈಕಿ ಅತಿ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡ್ಕೊಂಡಿರ್ತಕ್ಕಂಥ ಹೈಲಿ ಕ್ವಾಲಿಫೈಡ್ ಅಭ್ಯರ್ಥಿ BSPಯ ಬೆಂಬಲಿತ ಹಾರ ಮಹೇಶ್ ಅವರಿಗೆ ಈ ಒಂದು ಶಿಕ್ಷಕರು ಎಷ್ಟರ ಮಟ್ಟಿಗೆ ಬೆಂಬಲವನ್ನು ಕೊಟ್ಟು ಅವರನ್ನು ಗೆಲುವಿನ ದಡಕ್ಕೆ ತಳ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.